ನಿಮ್ಮ ಕಡೆಯಿಂದ ಏನು?
ಮೇಡಮ್, ಜಾಗತಿಕ ತಾಪಮಾನ ಆಲೇ ಆಗೋಗಿದೆ. ಬಹುಶಃ ನಾವು ಇದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಒಂದು ಶೋಚನೀಯ ಪರಿಸ್ಥಿತಿಗೆ ನಾವು ಬಂದು ತಲುಪಿಟ್ಟಿದ್ದೇವೆ. ಜಾಗತಿಕ ತಾಪಮಾನದಲ್ಲಿ ಬಹಳ ಮಟ್ಟಕ್ಕೆ ಮೀರಿ ಹೋಗಿದೆ. ವಿಶೇಷವಾಗಿ ಈ ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಹೊಡೆಯೋದನ್ನು ತಪ್ಪಿಸೋದ್ರಿಂದ ನಾವು ಈ ಹವಾಮಾನ ವೈಪರೀತ್ಯ ಅಥವಾ ಜಾಗತಿಕ ತಾಪಮಾನವನ್ನು ತಪ್ಪಿಸ್ತೀವಿ ಅನ್ನೋದು ಒಂದು ಭ್ರಮೆ ಅಂತ ನಾನಾದರೂ ಹೇಳ್ತಾ, ಬಹಳ ವಿಶೇಷವಾಗಿ ನಾವು ಪ್ರತಿನಿತ್ಯ, ಪ್ರತಿದಿನ, ಪ್ರತಿಕ್ಷಣ ಈ ಪ್ರಕೃತಿಯೊಂದಿಗೆ ಬದುಕುವಂಥ ಒಂದು ಮನಸ್ಥಿತಿಗೆ ನಾವು ಬಂದರೆ ಎಲ್ಲೋ ಒಂದು ಕಡೆ ನೀವು ಹೇಳ್ತಿರ್ತಕ್ಕಂಥ ಪ್ರಕೃತಿಯ ಒಂದು ವಿಕೋಪ ಮತ್ತು ಪ್ರಕೃತಿಯ ವೈಪರೀತ್ಯದಿಂದ ಮನುಕುಲ ಅಟ್ಲೀಸ್ಟ್ ಕಡೆ ಪಕ್ಷ ಸ್ವಲ್ಪನಾದರೂ ಸುಧಾರಣೆ ಆಗ್ಬೋದು ಅನ್ನೋ ಒಂದು ಮನದಾಳದ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮೇಡಮ್, ರೈತ ಈ ಭೂಮಿ ಮೇಲೆ, ಅದು ಈ ದೇಶದಲ್ಲಿ ವರ ಹುಟ್ಟೋದು ವರನೋ ಸಾಪನೋ ಅಂತ ಕಾಡ್ತಾ ಇರ್ತಕ್ಕಂಥ ಯಕ್ಷ ಪ್ರಶ್ನೆ. ಸುಮ್ಮನೆ ಮಾತಾಡಿದ್ದೆ ಆಯಿತು, ಎಂಬತ್ತು ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಬರೀ ನಾವೆಲ್ಲ ಮಾತನಾಡಿದ್ದೆ ಆಯಿತು, ರೈತ ಬೆನ್ನೆಲುಬು, ರೈತನಿಲ್ಲದ ಬದುಕು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅಂತೇಳಿ. ಬಹುಶಃ ಜನಪ್ರತಿನಿಧಿಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ, ಋಣದ ಪ್ರಜ್ಞೆಯೊಂದಿಗೆ ಕೆಲಸ ಮಾಡಬೇಕು ಅಂತೇಳಿ ವಿಶೇಷವಾಗಿ ನಾನು ನಮ್ಮ ಜನಪ್ರತಿನಿಧಿಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ತಾವೆಲ್ಲರೂ ಕೂಡ ಇವತ್ತು ನಿಮ್ಮ ನಿಮ್ಮ ಕ್ಷೇತ್ರದ ಮತ ಬಾಂಧವರಿಗೆ ತಾವೇನು ದೀಪಾವಳಿ ಹಬ್ಬವನ್ನು ಶುಭಾಶಯವನ್ನು ಕೋರ್ತಿದ್ದೀರಿ, ಅದ್ರ ಜೊತೆಗೆ ತಾವು ಕೂಡ ಸ್ವಲ್ಪ ಹೃದಯದಿಂದ ಆತ್ಮಾವಲೋಕನ ಮಾಡ್ಕೊಳ್ಳಿ. ಆ ಮತದ ಋಣದ ಪ್ರಜ್ಞೆ ನಿಮ್ಮಲ್ಲೂ ಇರಲಿ. ನೀವು ಬೆಳಕು ಚೆಲ್ಲಿದ್ರೆ ಮಾತ್ರ ಮತದಾರ ಬದುಕಿನಲ್ಲಿ ಒಂದು ಹೊಸ ಬೆಳಕನ್ನು ಚೆಲ್ಲಲಿಕ್ಕೆ ಸಾಧ್ಯ ಎಂಬ ಸತ್ಯವನ್ನು ಮೊದಲು ಸರ್ಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಚುನಾವಣೆತ ಪ್ರತಿನಿಧಿಗಳು ಅರ್ಥ ಮಾಡ್ಕೊಳ್ಳಿ. ತಾವು ಕೂಡ ಋಣದ ಪ್ರಜ್ಞೆಯೊಂದಿಗೆ ಕೆಲಸ ಮಾಡಿ, ನಿಮಗೆ ಕಡೆ ಪಕ್ಷ ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಆ ಮತ, ಆ ಓಟಿನ ಋಣಕ್ಕಾದರೂ ಸ್ವಲ್ಪನಾದರೂ ಸ್ಪಂದಿಸುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕಾರ್ಯವನ್ನು ಮಾಡಿದ್ದೇ ಆದರೆ ಖಂಡಿತ ಗಾಂಧೀಜಿ ಕಂಡಂಥ ಈ ರಾಮರಾಜ್ಯದ ಕನಸು ನನಸಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.